ಬಲೆ. ಹಾಯ್, ಹಲೋ. ಯಾನೊಂಜಿ ಎಟ್ಟಿದ ಪುಳಿ ಮುಂಚಿ ಬಲ್ಪೆ. ಎನ್ನ ಫ್ರೆಂಡ್ ಉಲ್ಲೇರು, ಫ್ರೆಂಡ್ ನೊಟ್ಟು ಸೇರ್ದು ಎಟ್ಟಿದ ಪುಳಿ ಮುಂಚಿ. ಹಾಯ್ ಹಾಯ್ ಬಲ್ಲೆ.
ಬಾಬು, ಹಾಯ್ ಪಲ್ಲೆ.
ಹಾಯ್ ಬಲ್ಲೆ, ಹಾಯ್ ಬಲ್ಲೆ.
ಹಾಯ್ ಪಲ್ಲೆ, ಹಾಯ್.
ಮೂಲು ಮೂಲು ಹಾಯ್ ಬಲ್ಲೆ.
ಹಾಯ್.
ಯಾಲ ಎನ್ನ ಫ್ರೆಂಡ್ ಎಲ್ಲ ಒಟ್ಟು ಸೇರ್ದು ಒಂಜಿ ಎತ್ತೆ ಎಟ್ಟಿದ ಪುಳಿ ಮುಂಚಿ ಬಲ್ತು ತೋಜಾವನಿಗ್ಲೇಗ. ಬಲೆ ತೂವೊಂದು ಬಲೆ ಐತೆ ಸಾಮಾನ್ ದಾದ ಮಾತದೆ ತೊಂದ ಬಂಡದು. ಎಣ್ಣ ರೆಸಿಪಿ ಅತ್ತು ಒಂದು ಎನ್ನ ಫ್ರೆಂಡನ ರೆಸಿಪಿ ಐನ್ ತೂಲೆ ನಿಗುಲು. ಐತೆ ಎಟ್ಟಿದ ರೆಸಿಪಿಗ್ ಫಸ್ಟ್ ತಾರ ಇದೆ ತೊಂದ ಒಂಜಿ ಚೂರು ಕಿಂಜ ಗಡಿ ನೆಡ್ದುಲ ಕಿಂಜ ಚೂರು ತಾರಾಯಿ ಹೆಚ್ಚು ಮಲ್ದಿಜಿ ಪುಲಿ ಮುಂಚೆ ತಂಚ. ಬೊಕ್ಕ ಮೂಲು ಪುಲಿದೆ ತೊಂದ ಓಮ ಚೂರು ಕಾಲು ಸ್ಪೂನ್ ದಾತು. ಬೊಕ್ಕ ಒಂಚೂರು ಚಕ್ಕೆ ಗರಂ ಮಸಾಲೆಡು. ಬೊಕ್ಕ ಮಂಜಲ್ದ ಪೌಡ್ರು, ಜೀರಿಗೆ ಒಂಜಿ ಸ್ಪೂನ್ ಉಂಡತ, ಒಂಜಿ ಸ್ಪೂನು, ಒಂಜರ ಸ್ಪೂನು ಧನಿಯಾ ಒಂಜಿ ರಡ್ಡು ಸ್ಪೂನ್ ಉಂಡು. ಬೊಕ್ಕ ನೀರುಳ್ಳಿ ಒಂಜಿ ಕಿಂಜ ಕಂಡೆ ಕಿಂಜ ಮಸ್ತ್ ಮಲ್ಲೆಜ್ಜಿ ರಡ್ಡು ಕೇಸಲ್ ಬೆಳ್ಳುಳ್ಳಿ ಒಂದು ಗ್ರೈಂಡ್ ಮಲ್ಪರ. ಬೊಕ್ಕ ಮುಂಚಿ ಮುಂಚಿ ಗಿಡ್ಡ ಮುಂಚಿ ಒಂಜಿ ನಾಲು ನಾಲು. ಅಲ್ಲೇ ಬಾಬು ಬುಲ್ತೊಂದುಲ್ಲೋಲು ಆಜಿ. ವರ್ಮ ಒಂಜಿ ಉದ್ದ ಒಂದು ಬ್ಯಾಡಿಗೆ ಮೆಣಸು, ಗಿಡ್ಡ ಮೆಣಸು ಐದು ಐನು ಈತದೆ ತಂದ. ನನ್ನ ಒಗ್ಗರಣೆಗೆ ನಾನು ಬಂದದ್ದು ಬೊಕ್ಕ ತಕ ಒಂದೇನು ಫ್ರೈ ಮಲ್ಪೊಡು. ಪೂರ ಫ್ರೈ ಮಲ್ತದು ಬೊಕ್ಕ ನೀಗ್ಲೆ ತಿಕ್ಕು. ನಾನೀತ ಮಸಾಲ ಪೊತ್ತೊಂದಿಲ್ಲ. ಮಸಾಲಾಗ ನೇರು ನೇರಾಗಲಿ. ಮಸಾಲಾಗ ತುಲೈತ ಚೂರು ತಾರಿದೆನೆ ಬಡಿಯಾನು ತಾರ್ದೆಣ್ಣೆ ಪಾಡ್ದು. ಮುಂಚೆ ಪಾಡಿಯ ಮುಂಚಿ ಬಾಲೆಲ್ಲೆಲ್ಲೋ ಬಾಲೆ ಮುಂಚೆ ಪಾಡಿಯ. ಏ, ಚು. ಮುಂಚೆ ಪಾಡಿಯಾನು ಮುಂಚೆ ಅಂತ ಫ್ರೈ ಅವನ್ ಬಂದಾಗನೇ ಮಸಾಲ ಪೂರ ಪಾಡಿಯ. ಕರಿಂತರ ಬಲ್ಲಿ. ಸನ್ನಿತ, ಸನ್ನಿತ ಮನ್ಪಂದೆಪ್ಪಲೆ.
ಜೋಕಲ್ಲಂತ ಗಲಾಟೆ ಒಂದುಂಡು ಅಂಚ ಎನ್ನ ಫ್ರೆಂಡ್ ಬೈದೇರ ಅಂಚ ಬೈದಲ್ಲ ಅಂಚ ಅದು ಅಂಚ ಜೋಕಲ್ಲಂತ ಗಲಾಟೆ ಒಂದುಂಡು. ಅಗಲ ಗಲಾಟೆ ನೀನು ನಿಗ್ಲೆಗು ಗೊತ್ತುಂಡೆ ಅಂಚೆನೆ ಜೋಕುಲು ಬಂಡಿ ಅಂಚೆನೆ ಗಲಾಟೆ ಜಾಸ್ತಿ. ನಂದು ಪೂರ ಪಾಡಿಯ ಓಮ ಪೂರ ಒಟ್ಟು ಬಾರ್ದು ಫ್ರೈ ಮಲ್ತೆ. ಮೀಡಿಯಮ್ ಉಡ್ದಿ ಓಡು, ಸ್ಲೋ ಇಗಿನ ಕರೆಂಟುಂಡು. ಮಸಾಲ ಫ್ರೈ ಆಯ್ತು ಬೊಕ್ಕ ನಿಗ್ಲೆ ತಿಕ್ಕುವೇನು. ಮಸಾಲ ಫ್ರೈ ಆಂಡ್ ದೆತ್ತ ನಾನು ಅವನ ಗ್ರೈಂಡ್ ಮಲ್ಪುಗ. ತುಲೆ ಎಟ್ಟಿದ ಒಗ್ಗರಣೆಗೆ ನಮ್ಮ ಬೋಡೊಂದು ಪನ್ಪೆ. ಒಂಜಿ ರಡ್ಡು ಟೊಮೆಟೊ ದೆತ್ತೊಂದೆ, ರಡ್ಡು ಅದತ್ತ ಮಲ್ಲ ಸೈಜು. ಬೊಕ್ಕ ಬೆಳ್ಳುಳ್ಳಿ ನಾಲೆ ಸಲು, ಸಾಸ್ಮಿ, ಬೊಕ್ಕ ಒಂದು ಶುಂಠಿ, ಬೊಕ್ಕ ಬೇವ್ರೆ, ನೀರುಳ್ಳಿ ರಡ್ಡು ಗಂಟೆ ಮೊಳ ಮೊಲ್ಲ ಕಂಡೆ ರಡ್ಡು ನೀರುಳ್ಳಿ. ಒಂದೇನು ಒಗ್ಗರಣೆಗೆ ಇತ್ತು ಎಣ್ಣೆ, ತಾರೆದೆಣ್ಣೆ ಒಗ್ಗರಣೆಗೆ ತಾರದೆಣ್ಣೆ ದೆತ್ತೊಂದೆ. ಇತ್ತೆ ಪಾ ಸುರು ಮಲ್ಪುವ, ಇತ್ತೆ ಸುರು ಮಲ್ಪುವ. ಹಾಂ, ಏನು ಮಾಡ್ರ? ಎಣ್ಣೆ ಎಣ್ಣೆ ಬಾಡಿಯರು ಇತ್ತ ಆಂಟಿ ಹಾಕಿರೋ, ಆಂಟಿ ಹಾಕಿದ್ವಿ. ಸಾಸ್ಮಿ ಮೊಲ ಮುರ್ದಿ ದೀತೆ ಅಲ್ಲೇ ಚೈಟಿ ದಿಪ್ಪು. ಹ್ಞೂ, ಸಾಸ್ಮಿ ಸಾಸ್ಮಿ ಬಾಡಿಯರು. ಎಣ್ಣೆ ಬೆಚ್ಚಾತನ ಆತ. ಹ್ಞೂ, ಇನ್ನು ತೋಜ ಇತ್ತೆ ಸಾಸ್ಮಿ ಆಯ್ ಬಕ್ಕ ಚಕ್ಕೆ ಚಕ್ಕೆ ಬುಡ.
ಚಕ್ಕೆ ಆ ಕಡೆ ಪಾಡ್ದನತೆ.
ಸಾಸ್ಮಿ ಆಯ್ ಬೊಕ್ಕ ಏನು ಅಂಚು ಬರ್ತದೆ ವಿಡಿಯೋ ತಿಪ್ಪರ್. ಹ್ಞೂ ಹ್ಞೂ ಸಾಸ್ಮಿ ಆಯ್ ಬೊಕ್ಕ ಏನ ಮಾಡ್ಯಾರು? ಬೆಳ್ಳುಳ್ಳಿ, ಕಡಿಬತ್ತ, ಕಡಿಬತ್ತ, ಬೇವ್ರೆ. ಹಾಂ, ಬೇವ್ರೆ ಬೇವ್ರೆ ಅಂಡತೆ ಬೇವ್ರೆ ಅದು ಫ್ರೈ ಆವಡವು ಕೂಡ ಎಲ್ಲ ಒಂದು ಶಟುಗ ಶಟುಗ ಅದು ಇತ್ತದ ಉಂಡು ಉಂಡು ಟೊಮೆಟೊ ಉಂಡು ಅಲ್ಲ ಮುಳು ನೀನು ಕೈಪುದೈತು ದಾಲ್ದೈತು ಅವಲಾಯ್ತು ನಿಂದ ಕೈಪು ಅಂತ ಅನಿಸ್ತದೆ. ನಾವು ಫ್ರೈ ಒಂದದ್ದು ಇಲ್ಲ ಲಾಯ್ ಫ್ರೈ ಆಂಡು ಎಣ್ಣೆ ಯಾವ ಆತು ಯಾವ ಫ್ರೈ ಆವಡು ಮೂಲು ಸಾಗು. ಅಡಿಗೆ ಭಟ್ರು ಮೇರು ಮೇರಿನ ಗುರ್ತನಿಗ್ಲೆ ಎರೆಗ್ಲಿ ಇಪ್ಪಂದು ಅಡಿಗೆ ಭಟ್ರು ಎನ್ನ ಫ್ರೆಂಡ್.
ಫ್ರೈ ಆಂಡ್ ಇತ್ತೇನ ವಾಡಿಯಾರು?
ನೀರುಳ್ಳಿ ಪಾಡ್ಗೈತೆ, ನೀರುಳ್ಳಿ ಪಾಡ್ಗೆ.
ನೀರುಳ್ಳಿ ಬಾಡಿಯರು.
ನೀರುಳ್ಳಿ ಒಂಚೂರು ಫ್ರೈ ಮಾಡ್ಕೊಂಡು.
ಫ್ರೈ ಮಲ್ತಾರ. ನೀರುಳ್ಳಿ ಲಾಯ್ ಫ್ರೈ ಆವಡ, ನೀರುಳ್ಳಿ ಲಾಯ್ ಫ್ರೈ ಆವಡು. ಫ್ರೈ ಆವೊಂದುಂಡು ನೀರುಳ್ಳಿ. ಫ್ರೈ ಬಂಡ ಬಾಡೋಡತ್ತಲ್ಲ ಆಯ್ತು.
ಒಂಚೂರು ಕೆಂಪು ಕಲರ್ ಬರುತ್ತೆ.
ಹಾಂ, ಚೂರು ಕೆಂಪು ಕಲರ್ ಬರುದು. ಬಂದ್ ಮಲ್ಪುಡು. ಇತ್ತೆ ತುಲೆ ಕೆಂಪ ಬರ್ತುಂಡು. ಈತ್ ಕೆಂಪಂಡೆ ಯಾವು ಶುಂಠಿ ಬಾಡಿಯರು ಬೊಕ್ಕ ಟೊಮೆಟೊ ಟೊಮೆಟೊ ಬಾಡಿಯರು. ಜೋಕುಲ್ನಂತೆಗೆಲ್ಲ ತಿಂಡವೆ ಇನ್ನು ಜೋಕುಲು ರಡ್ಡು ಜನ ಜೋಕುಲು ಜಾಸ್ತಿ ಇಲ್ಲೇರು. ಎನ್ನ ರಡ್ಡೆ ಇತ್ತು ಟೊಮೆಟೊ.
ಹೊರ ಮಿಕ್ಸ್ ಮಾಡ್ಕೊಂಡು.
ಹಾಂ, ಮಿಕ್ಸ್ ಮಲ್ಪಲೆ ಲಾಯ್ ಮಲ್ತದು. ಅವು ಮೆದು ಆವಡತ್ತ, ಟೊಮೆಟೊ ಮೆದು ಆವಡು. ಐಕ್
ಉಪ್ಪು ಬೊಕ್ಕ ಮಂಜೊಲು ಪಾಡು.
ಉಪ್ಪು ಉಪ್ಪು ಮಂಜೋಲು ಮಂಜೋಲು ಬಾಡಿಯರು. ಉಪ್ಪು ಬಾಡಿಯರು ಇತ್ತೆ ಉಪ್ಪು. ಅಂಚೆ ಸಮ ತುತ್ತಿನ ಜೋಕುಲು ಬಿತ್ತೆರ ಅಂದು ಜೋಕುಲು ಇತ್ತಿಲ್ಲ ಇದ್ದು ಇಜ್ಜಲ್ಲು. ಬಾಬಾ ಬರ್ತೇನೆ.
ಒಂದು ಚಮಚದ
ಒಂದು ಚಮಚದಾತ ಉಪ್ಪು. ನಡು ಪುರ್ಲಿ ಅಲ್ಲಿ ಕರೆ ಮಸ್ತ್.
ಉಪ್ಪು ಪಾಡ್ದು, ಉಪ್ಪು ಮಂಜೊಲು ಪಾಡ್ದು ಕೂಡ ಮಿಕ್ಸ್ ಮಾಡ್ಕೊಂಡು.
ಹಾಂ, ಉಪ್ಪು ಮಂಜಲ್ ಪಾಡ್ದು ಮಿಕ್ಸ್ ಮಲ್ಪನು.
ಒಂಚೂರು ಲೈಟ್ ಫ್ರೈ ಆವು. ಲೈಟ್ ಫ್ರೈ ಆವು.
ಫ್ರೈ ಆವಡ್ಲ ಆಯ್ತು. ಟೊಮೆಟೊ ಫ್ರೈ ಆದ್ ಬರ್ಪ ಇಂಕುಲು. ತುಲೆ ಇತ್ತೆ ಮಸಾಲೆ ಆಯ್ತು ಉನ್ನಾಂಡು. ಮಸಾಲೆ ಬಾರ್ದುಜಿ. ಟೊಮೆಟೊ ನೀರುಳ್ಳಿ ಫ್ರೈ ಆಂಡ್. ಇತ್ತೆ ತುಲೆ ಎಟ್ಟಿ ಪಾಡುವ ಇಂಕುಲು. ಎಟ್ಟಿ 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 ಪಾಡ್ದು ಫ್ರೈ ಆಪುಂಡು. ಎಟ್ಟಿ ಮಸ್ತ್ ಆಂಡು, ಕಮ್ಮಿ ಆಂಡು. ಅವು ನೆಟ್ ಪಾಡಿಯತ್ತ ಫ್ರೈಕ್ ಅಂಚ.
ಅವೇನು ಬಂದಲ್ಪ ಕದೆ ಅವೇನು ತೆಪ್ಪುಗ ವೀಡಿಯೋ ಬುಡ್ಚಿ ಒತ್ತು ಮಗನೇ. ಬಲೆ ಇರ್ ಬಲೆ ಬಲೆ. ಇತ್ತ ಎಟ್ಟಿ ಬದಲು ಎಂಕುಲ ಟೊಮೆಟೊ ಫ್ರೈ ಆಂಡ್ ಒಂಜಿ ಮಿಸ್ ಆಂಡ್ ಫ್ರೈ ಆಯಿನ ತೋಜಾಯಿಜ ಅವು. ಇತ್ತ ಎಂಗ ಎಟ್ಟಿ ಪಾಡಿಯ, ಎಟ್ಟಿ ಮಾಲ್ತು ಫ್ರೈ. ನನ್ನ ಮಸಾಲ ನನ್ನ ಪಾಡೋಡು.
ಎಟ್ಟಿ ಪಾಡ್ದು ಮಿಕ್ಸ್ ಮಲ್ಪೊಡು.
ಎಟ್ಟಿ ಪಾಡ್ದು ಮಿಕ್ಸ್ ತುಲೆ. ಜೋಕುಲಂತ ಗಲಾಟಿಗೆ ಏನೊಂದುಂಡು. ಎಟ್ಟಿ ಮಿಕ್ಸ್ ಮಾಡೋಡು ಬಾಲೆ.
ಮಿಕ್ಸ್ ಮಲ್ತದ ಕೈ ಕೊಂಚ ಬಾಯಿ ದಿದ್ದು ಬಿಡೋಡು, ಒಂಚೂರು ಕೊಟ್ಟು ಬೇಯೋ.
ಚೂರು ಬಾಯಿ ಅಂತ ಬರ್ತು ಬೇಯಡವು. ಇತ್ತಲೆ ಬೇಯೊಂದು ಬತ್ತನು ಅಂತೆ ಅದೋಟ್ ಬೇಯೊಂದು ಬತ್ತುಂಡು ಲಾಯಿ ಬೇಯೋಡ್ಗೆ ಬತ್ತುಂಡು. ಜೋಕುಲ ಜೋಕುಲು.
ಚೂರು ಚಪ್ಪೆ ಉಂಟು.
ಉಪ್ಪು ಚಪ್ಪೆಂಡು ಅಂತ ಉಪ್ಪು ಪಾಡುಡು. ಎಲ್ಲ ವಿಚಿತ್ರ ಪೂರ ಹೊರಂಗಡಿ ಚುಪ್ಪಿ ಬೀಡು. ಸೊ ಫ್ರೈ ಆಡು. ಅಲ್ಲ ತೂಪಿನ ಪಾಪ.
ಕೂಡ ಬಾಯಿ ದಿಕ್ಕೊಂಡು ಬೇಯೋಡು.
ಬೇಯೋಡು ಕೂಡ ಮಾಡಲಿ ಅವೇ. ಹಾಂ, ಒಂದು ಲಾಯ್ಕ್ ಫ್ರೈ ಅಂತಲೇ ಬೇಯ್ತುಂಡು, ಸೋಕು ಬೇಯ್ತುಂತಲೇ ತುಲೆ. ಈಗಲ ಒಂದು ಬೇಯ್ತುಂಡು.
ಐತಿ ತರೆ.
ಆರೇಪು ಪಾಡ್ಬ, ಆರೇಪು ಕಡೆ ಇನ್ನ ವಾಡ್ಕ ಮಸಾಲ ತೂವ ಹೆಂಗ್. ಎನ್ನ ಮಗಕ್ಕೆ ಬ್ಲೂ ಕಲರ್ ಇಷ್ಟ. ನಾಲ್ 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 ಕಲರ್, ನಾಲ್ ಕಲರ್ ಉಂಡೈಟು. ಬ್ಲೂ ಕಲರ್ ಬಂಡ ಭಾಳ ಇಷ್ಟ. ಚಿನ್ನ ಆಯ್ತು. ಅವು ಎಡ್ಡೆ ಆಪುಜಿದೆ ಕಲರ್. ಆಮೇಲೆ ಒಂದು ಲಾಯ್ಕ್ ಅರೆಪ್ಪ ಆಡ್ತಂದು.
ಮಿಕ್ಸ್ ಮಾಡ್ತಾನೆ.
ಮಿಕ್ಸ್ ಮಾಡ್ತಾ ನೋಡು. ನನ್ನ ಒಂತೆ ಬೈತು, ನಾನು ಕೊಜ್ಜಿ ಬರ್ತೇನೆ ನಾನು ಲಾಯ್ಕು.
ಉಪ್ಪು ತಗೋಡು.
ಉಪ್ಪು ತಗೋಡು, ಉಪ್ಪು ಒಂಚೊಂದೊಂದು. ಹ್ಞೂ, ಆಯ್ ಪಪ್ಪ ಬಂಡ ಭಾರಿ ಇಷ್ಟ. ಅಮ್ಮ ನಂಡಲ್ಲಿ ಬುಡುವೆ, ಪಪ್ಪನ್ ಬಿಡೆ ರಡ್ಡುಲ. ಪಪ್ಪಾಗ ಜೋರು ಮಲ್ಪರವಲ್ಲಿ ಪೂರಂಡ ಆಯ್ತೇನು ರಾಮ್ ದೋಸೆ ಇಜ್ಜ ಇಂಗಲ್ಲ ಚೇಂಜ್ ಅಂಕಲ್ಲ. ಹಾಂ, ನೀನಮ್ಮನ ಬೇ.
ಕಕ್ಕರ ಉಂಡಾ ಬರುಣ ಕಕ್ಕರ ಒಂಜೆ ಆಂಡ ಆಯ್ತಾ ಕೊದಿ ಬರುಡತಾ ಬೊಕ್ಕ ಉಂಡಿ ಆಂಡ್ ಇಡೆ ಗಾಂಡ್ ಇಡೆ ಗಾಂಡ್ ಇಂಕಲ್ಲ ತುಲೆ ಮೂಲು ಒಂದು ಎನ್ನ ಫ್ರೆಂಡ್ನ ಹಸ್ಬೆಂಡ್ ಒಂದು ಮಗೆ ಮಗೆ ಹತ್ತು ಮಗಾಲು ತುಲೆ ಅವು ಎನ್ನ ಮಗೆ ಅವು ಗೊತ್ತುಂಡ ತನಿಗ್ಲೆ ಬೋರು ಒಂದು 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 ಎನ್ನ ಮರ್ಮಾಲು.
ಯೂಟ್ಯೂಬ್ ಪೂರ ಒಂದು.
ಮುಲ್ಪ ತುಲೆ.
ಹೆಚ್ಚು.
ಮೂಲು.
ಲಾಸ್ಟ್.
ಮುಲ್ಪ ಲಾಸ್ಟ್ಗ್ ಕೊತ್ತಂಬರಿ ಸೊಪ್ಪು ಬಿರ್ಕದು ಎಂಕಲ ಇಡೀ ಆಂಡ್ ಎದಿಗುಲಾರ ಟ್ರೈ ಮಲ್ಪಲೆ ಬಾರಿ ಸೋಕಾನು ಮಸ್ತ್ ಟೇಸ್ಟಿ ಉಂಡು. ಒಂದು ತುಲೆ ಆಂಡ್ ಇಂದಿತ ಪುಡ್ದೆಪ್ಪುಂಡು.
ತಿಂದು.
ಪಲ್ಲೆ ಪಲ್ಲೆ.
ಹಾಂ, ಸೂಪರ್ ಟೇಸ್ಟಿ, ಸೂಪರ್.
ಬಲೆ ಬಲೆ ದಿಗುಲು ನೀವು ಬರ.
ಸೂಪರ್ ಆತುಂಡು.
ಬಾರಿ ಬಂಗುಂಡ.
ಬಲೆ ಬಲೆ ಮಾತಿರ್ಲ ಒಣಸುಗು.
ಬಲೆ ಮಾತೆಲ್ಲ ಒಣಸುಗೆ ಬೊಕ್ಕ ಇನಿ ಸ್ಪೆಷಲ್ ಮಸ್ತ್ ಸ್ಪೆಷಲಿಸ್ಟ್ ಪಂಡ ಪೂರ ಮಸ್ತ್ ಹರಿನಕ್ಕ ವೆರೈಟಿ ವೆರೈಟಿ ಉಂಡು.
ಆ ಜನ ನಮ್ಮ ಬರ್ಪ ಬಾಯ್. ಎಂಗಲ ಎಟ್ಟಿದ ಗಸಿ ತುಯ್ಯಾರ ಎಂಗುಲ್ ಮಲ್ತಿನ ಎಟ್ಟಿದ ಗಸಿ ಅವೇನು ಇತ್ತವು ತಿಂದಿದ್ರೆ ಟೇಸ್ಟ್ ಮಲ್ತೊಂದುಲ್ಲೇರು ಅರ್ಧ ಉಣ ಸಾಂಡ್ ತುಲೆ ಎಂಚ ಆತನಿ ಎಟ್ಟಿದ ಗಸಿ?
ಪೂರ ಸೂಪರ್ ಆಗ್ತದೆ.
ಸೂಪರ್ ಆತನಿಗೆ.
ಆಲ್ ಪೂರ ಪೂರ ಎಡ್ಡೆ ಮಲ್ತಿದ್ರು ಪೂರ.
ಎಡ್ಡೆ ಮಲ್ತಿತ್ತೇರಿಗೆ ಜೋರು ಬರ್ತೇನೆ.
ಎಡ್ಡೆ ಒಣಸ್ ಪೂರ ಅದು ಎಡ್ಡೆ ಸೂಪರ್ ಎಡ್ಡೆ ಆಗ್ತದೆ.
ಎಡ್ಡೆ ಆತನಿಗೆ.
ಹಾ.
ನಿಮ್ಗೆ ಹೇಗಾಗಿದೆ?
ಒಳ್ಳೆ ಆಗಿದೆ, ಒಳ್ಳೆ ಸೂಪರ್.
ಸೂಪರ್ ಆಗಿದಾ?
ಜಿಂಗ ಐತಲ್ಲ, ಅದು ಎಂತ ಎಟ್ಟಿ ಹೇಳ್ತಾರೆ, ಎಟ್ಟಿ. ಅದು ಒಳ್ಳೆ ಬೆಸ್ಟ್ ಆಗಿದೆ.
ಪೂರ ಜನ ಬನ್ನೊಂದುಲ್ಲೇರು ಲೈಕ್ ಆತನ್ಗೆ. ಅಂಚೆ ನಿಗುಲೆಗೆ ಎಂಚ ಆತನ್ ತೂದು ಒಂಜಿ ಕಮೆಂಟ್ ಮಲ್ಪ್ಲೆ ತೂಲೆ ಐನಾತು ತೂಲೆ ಶೇರ್ ಮಲ್ಪ್ಲೆ ಸಬ್ ಮಲ್ಪ್ಲೆ ಬೊಕ್ಕ ಬೊಕ್ಕ ಎಂಚಿನ ಲೈಕ್ ಕೊರ್ಲೆ ಒಂಜಿ ಕಮೆಂಟ್ ಮಲ್ಪ್ಲೆ ಎಡ್ಡೆದ. ಬಾಯ್, ನಾನೊಂಜಿ ವಿಡಿಯೋ ತಿಕ್ಕುವೆ ನಿಗ್ಲೆಗ್.